ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸದಾಗಿ ಬಂದ್ರ ಮೊದಲು ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತು ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ ರೀ, ಚಳಿಗಾಲದಾಗ ಅನ್ನದ ಜೊತೆ ಬಿಸಿ ಬಿಸಿ ರಸಂ ಇದ್ರೆ ಭಾರಿ ಹೋದ್ರಿ ಸ್ನೇಹಿತರೆ. ಅದಕ್ಕ ರೀ ಇವತ್ತಿನ ದಿವಸ ಬಿಸಿ ಬಿಸಿ ರಸಂ ಯಾವ ರೀತಿ ಮಾಡುತ್ತಾ ಬರ್ರಿ ವೀಕ್ಷಣೆ ಮಾಡೋಣ್ರಿ. ಸ್ನೇಹಿತರೆ, ಇದು ತೊಗರಿಬೇಳೆ ರಸಂ ಸ್ನೇಹಿತರೆ. ಅದನ್ನ ಮಾಡೋ ಸಂಬಂಧ ನೋಡ್ರಿ, ಒಂದ್ ಕಪ್ ಅಷ್ಟು ತೊಗರಿಬೇಳೆ ಹಾಕೋತೀನಿ ನಾ ಈಗ. ಈಗ ತೊಗರಿಬೇಳೆ ಸ್ವಲ್ಪ ತೊಳ್ಕೊತೀನಿ ಸ್ನೇಹಿತರೆ. ಈಗ ನೀರ್ ಹಾಕಿ ಸ್ವಲ್ಪ ತೊಳ್ಕೊತೀನಿ ಅದನ್ನ. ಈಗ ತೊಗರಿಬೇಳೆ ನೋಡ್ರಿ ತೊಳ್ಕೊಂಡಿನಿ ಸ್ನೇಹಿತರೆ. ಈಗ ಒಂದ್ ಚರಿ ಇಟ್ಟು ಅರ್ಧ ಚರಿ ನೀರ್ ಹಾಕ್ರಿ. ಎರಡು ಟೊಮೆಟೊ ಉಳ್ಕೊಂಡು ನೋಡ್ರಿ, ಅದನ್ನ ಕೂಡ ಹಾಕೋತೀನಿ ಅಂತ ಈಗ. ಮತ್ತ ಕರಿಬೇವು ಸೊಪ್ಪು ಹಾಕೋತೀನಿ ನೋಡ್ರಿ. ಬ್ಯಾಡಿ ಮೆಣಸಿನಕಾಯಿ ಒಂದ್ ಮೂರ್ನಾಲ್ಕು ಮೆಣಸಿನಕಾಯಿ ಹಾಕೋತೀನಿ ರೀ. ಇದು ಚಳಿಗಾಲಕ್ಕೆ ಭಾರಿ ಸ್ನೇಹಿತರೆ, ಅತ್ಯುತ್ತಮ ಆರೋಗ್ಯಕರ ಸ್ನೇಹಿತರೆ. ಬಿಸಿ ಬಿಸಿ ರಸಮ್ ಹಾಕೊಂಡ್ ತಿಂದ್ರ ಭಾರಿ ಟೇಸ್ಟ್ ರೀ. ಎರಡು ಟೀ ಸ್ಪೂನ್ ಜೀರಿಗೆ, ಅರ್ಶಿನ ಪುಡಿ ನೋಡ್ರಿ ಎರಡು ಸ್ಪೂನ್, ಅಡಿಗೆ ಎಣ್ಣೆ ನೋಡ್ರಿ ಒಂದು ಸ್ಪೂನ್ ಹಾಕೋತೀನಿ. ಕುಕ್ಕರ್ ಕಚ್ಕೊಂಡು ಮೂರು ವಿಸಿಲ್ ಹೊಡಿಸ್ತೀನಿ ಸ್ನೇಹಿತರೆ. ಈಗ ರಸ ಮಾಡ್ಕೊಳಕ್ ನೋಡ್ರಿ ಸ್ನೇಹಿತರೆ, ಅರ್ಧ ಸ್ಪೂನ್ ಮೆಂತಿ ಹಾಕೋತೀನಿ, ಒಂದು ಸ್ಪೂನ್ ಜೀರಿಗೆ ಹಾಕೋತೀನಿ, ಒಂದ್ ಅಥವಾ ಎರಡು ಸ್ಪೂನ್ ಜೀರಿಗೆ. ಮಸಾಲೆ ಮಾಡ್ಕೋಬೇಕು ಸ್ನೇಹಿತರೆ. ಇದಕ್ಕ ರಸ ಮಾಡ್ಕೊಳಕ್ ಮಸಾಲೆ ಬೇಕಿರಲ್ಲ, ಅದ್ರ ಸ್ವಲ್ಪ ಮಸಾಲೆ ತಯಾರು ಮಾಡ್ಕೊಳಕತ್ತೀನಿ. ಮೆಣಸ್ಕಾಳು ನೋಡ್ರಿ ಗಿರ್ದ ಹಾಕೋತೀನಿ ರೀ. ಈಗ ಸ್ವಲ್ಪ ಹುರ್ಕೊಳ್ರಿ ಅದನ್ನ, ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ ಅದನ್ನ, ಆ ಕಡೆ ಈ ಕಡೆ ತಿರುಗಾಡ್ಕೊಂಡು. ಈಗ ನೋಡ್ರಿ ಚೆನ್ನಾಗಿ ಫ್ರೈ ಆಗೈತಿ. ಈಗ ಈಗ ತೆಗಿತೀನಿ ನೋಡ್ರಿ. ಈಗ ಈಗ ಸ್ನೇಹಿತರೆ ಹಾಕೋತೀನಿ ನೋಡ್ರಿ. ಇದನ್ನ ಕುಟ್ಕೊಳಕ ಹಾಕೊಳಕತ್ತೀನಿ. ಇದನ್ನ ಎಂತ ಮಿಕ್ಸರ್ ಕೊಚ್ಕೊಳ್ಬೋದು. ನಾ ಈಗ ಇದ್ ಮಾಡ್ಕೊತೀನಿ, ಕುಟ್ಕೋತೀನಿ ಇದನ್ನ ಸ್ನೇಹಿತರೆ ನೋಡ್ರಿ. ಈಗ ಕುಕ್ಕರ್ ಬಿಚ್ಚಿನ್ರಿ, ಮೂರ್ ವಿಜಿಲ್ ಆದ್ ನೋಡ್ರಿ. ಬ್ಯಾಳಿ ನೋಡ್ರಿ, ಈಗ ತೊಗರಿ ಬೇಳೆ ನೋಡ್ರಿ ಯಾವ ರೀತಿ ಕುದ್ದೈತ್ರಿ, ಪೂರಾ ನೈಸ್ ಆಗೈತ್ರಿ. ತೊಗರಿ ಬೇಳೆ ರಸ ಮಾಡ್ಕೊಳಕ್ ನೋಡ್ರಿ. ಈಗ ಒಗ್ಗರಣೆ ಮಾಡ್ಕೊಂಡ್ರಿ, ಬಾಂಡಿಗೆ ಇಟ್ಟೇನ್ರಿ. ಈಗ ಎಣ್ಣೆ ಹಾಕೋತಿ ನೋಡ್ರಿ. ಎರಡು ಸ್ಪೂನ್ ಅಡಿಗೆ ಎಣ್ಣೆ ಹಾಕೊಂಡಿನ್ರಿ. ಈಗ ಅಡಿಗೆ ಎಣ್ಣೆ ಕಾಯ್ಬೇಕ್ರಿ. ಸಾಸಿವೆ ಹಾಕೋತಿ ನೋಡ್ರಿ, ಒಂದ್ ಸ್ಪೂನ್ ಅಷ್ಟ ಸಾಸಿವೆ, ಒಂದ್ ಸ್ಪೂನ್ ಅಷ್ಟು ಜೀರಿಗೆ. ಸಾಸಿವೆ ನೋಡ್ರಿ ಚಟಪಟ ಅನ್ನಕತೈತಿ. ಇದು ರಸಮ ಚಳಿಗಾಲದಾಗ ಬಿಸಿ ಬಿಸಿ ರಸಮ ಅನ್ನದ ಜೊತೆ ಭಾರಿ ಕಾಂಬಿನೇಷನ್ ನೋಡ್ರಿ. ಕರಿಬೇವು ಹಾಕೋತೀನಿ ಸ್ನೇಹಿತರೆ. ಈಗ ಬೆಳ್ಳುಳ್ಳಿ ಹಾಕೋತೀನಿ ಸ್ನೇಹಿತರೆ. ಈಗ ಚೆನ್ನಾಗಿ ತಿರುಗಾಡ್ಕೋತೀನಿ ಈಗ. ಈಗ ತಂಡಿ ಬಾಳ ಇತ್ತಂದ್ರ ಅನ್ನದ ಜೊತೆ ನೋಡ್ರಿ ಈ ರೀತಿ ರಸಂ ಮಾಡ್ಕೊಂಡು ಬಿಸಿ ಬಿಸಿ ರಸಂ ಹಾಕೊಂಡು ಹಾಕೊಂಡ್ ತಿಂದ್ರ ಭಾರಿ ಸ್ನೇಹಿತರೆ. ಎನ್ ಎಂತ ತಂಡಿದ್ರು ಕೂಡ ಓಡಿ ಹೋಕತಿ. ಈಗ ನೋಡಿ ಬ್ಯಾಡಿ ಮೆಣಸಿನ್ಕಾಯಿ ಹಾಕೋತೀನಿ, ಒಂದ್ ಅಥವಾ ಒಂದೂವರೆ ಬ್ಯಾಡಿ ಮೆಣಸಿನ್ಕಾಯಿ ರೀ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ರೀ. ಕುಕ್ಕರ್ ಕಚ್ಕೊಂಡಂತ ಬೇಳೆ ಮತ್ತೆ ಎಲ್ಲಾ ಪದಾರ್ಥ ಐತ್ರಲ್ಲ ಅದನ್ನ ಮಿಕ್ಸ್ ಮಾಡ್ಕೊತೀನಿ. ಅದ್ರೊಳಗ ಒಗ್ಗರಣೆ ಒಳಗ ಹಾಕೋತೀನಿ ಅದನ್ನ. ನೀರ್ ಹಾಕೋತೀನಿ ಸ್ನೇಹಿತರೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರಿ. ಕುಕ್ಕರ್ದಾಗ ಏನ್ ಉಳಿದಿತ್ತಲ್ಲ ಅದ್ರೊಳಗೇನೈತಿ ನೀರ್ ಹಾಕೊಂಡು ಅದನ್ನ ವಾಪಸ್ ಮತ್ತೆ ಮಾಡ್ಕೊಳಕತ್ತೀವಿ ಅದನ್ನ.
ಯಾಕಂದ್ರ ಸೈಡ್ ಆ ಕಡೆ ಈ ಕಡೆ ಒಗ್ಗರಣೆ ಹತ್ತಿರ್ತೈತಲ್ಲ, ಇದು ಇದು ಎಂತ ಕುದಿಸಿದ ಕೊತ್ಕೊಂಡಿರ್ತೈತಲ್ಲ ಬ್ಯಾಲೆದು, ಅದಕ್ಕ ಹಾಕೊಂಡ್ರಿ. ಹಿಂಗ ಹಾಕೋತ ನೋಡಿ ಸ್ನೇಹಿತರೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರಿ. ಅರ್ಶಿನ ಪುಡಿ ಹಾಕೋತೀನಿ ಒಂದ್ ಸ್ಪೂನ. ಮಸಾಲೆ ಅದನ್ನ ಇದ್ ಮಾಡ್ಕೊಂಡ್ ಬಂದಿರ, ಕುಟ್ಕೊಂಡ್ ಬಂದಿನ ನೋಡ್ರಿ, ಅದನ್ನ ಹಾಕೋತೀರಿ ಅದ್ ಮಸಾಲೆ. ನೀವು ಬೇಕಾದ್ರೆ ಮಿಕ್ಸರ್ ಕಚ್ಕೋಬಹುದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರಿ ಸ್ನೇಹಿತರೆ ಅದನ್ನ. ರುಚಿಗೆ ತಕ್ಕಷ್ಟು ಉಪ್ಪು ರೀ. ಈ ಮತ್ತ್ ತಿರ್ವ್ಯಾಡೋಣ್ರಿ. ಕೊತ್ತಂಬರಿ ಸೊಪ್ಪು ಹಾಕೋತೀನಿ ನೋಡ್ರಿ. ಮತ್ತೆಲ್ಲ ಪೂರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಎಲ್ಲ ಚೆನ್ನಾಗಿ ಕೈಯಾಡ್ಸ್ಕೊಂಡ್ರಿ ಅದನ್ನ ಎಲ್ಲಾ ಕಡೆ ತಿರ್ವ್ಯಾಡ್ಕೊತ. ಮತ್ತೊಂದ್ ಸ್ವಲ್ಪ ನೀರ್ ಹಾಕೋತೀನಿ ನೋಡ್ರಿ. ರಸಮ್ ಅಂದ್ರ ತಿಳಿ ಇರ್ಬೇಕ್ರಿ, ಸ್ವಲ್ಪ ನೀರ್ ಜಾಸ್ತಿ ಇರ್ಬೇಕು. ಅದಕ್ಕ ಇದನ್ನ ಅಂತಾರ್ರಿ ಪೂರ್ತಿ ರಸಮ್ ಅಂತಾರ ಸ್ನೇಹಿತರೆ. ಇದು ತೊಗರಿಬೇಳೆ ರಸಂ ಸ್ನೇಹಿತರೆ. ಮತ್ ನಮ್ಮ ಚಾನಲ್ ಏನಂತಿ ಸಾಕಷ್ಟು ವಿಡಿಯೋಗಳು ಸ್ನೇಹಿತರೆ, ಯಾರು ವೀಕ್ಷಣೆ ಮಾಡಿಲ್ಲ ದಯವಿಟ್ಟು ಒಂದ್ಸಲ ವೀಕ್ಷಣೆ ಮಾಡ್ರಿ. ಮತ್ತೆ ಈ ವಿಡಿಯೋ ಕೂಡ ಶೇರ್ ಮಾಡ್ರಿ. ಮತ್ತ ಇದು ಈ ವಿಡಿಯೋ ಒಂದ್ ಲೈಕ್ ಕೊಡ್ರಿ ಸ್ನೇಹಿತರೆ. ಬೆಲ್ಲ ಹಾಕೋತೀನಿ ನೋಡ್ರಿ, ಒಂದ್ ಸ್ವಲ್ಪ ಬೆಲ್ಲ ಹಾಕೊಂಡ್ರೆ ಸ್ವಲ್ಪ ಟೇಸ್ಟ್ ಬರುತ್ತೆ, ಅದಕ್ಕೆ ಬೆಲ್ಲ ಹಾಕೊಂಡಿನಿ. ಸಾವಯವ ಬೆಲ್ಲ ಸ್ನೇಹಿತರೆ, ನಾವು ಅಡಿಗೆ ಯೂಸ್ ಮಾಡೋದಲ್ಲ ಸಾವಯವನ ಯೂಸ್ ಮಾಡ್ತೀವಿ. ಕುದಿಯಾಕ್ ಬಿಡೋಣ ಸ್ನೇಹಿತರೆ. ಈಗ ಕುದಿಲ್ರಿ, ಈಗ ಒಂದ್ ಸ್ವಲ್ಪ ಕುದಿ ಬರಾಕತೈತಿ. ಈಗ ಈಗ ಒಂದ್ ಸ್ವಲ್ಪ ಇದನ್ನ ಮನೇಲಿ ತಯಾರಿಸಿದಂತ ಮಸಾಲೆ ಖಾರ ಹಾಕೊಳಕತ್ತೀನಿ. ಈಗ ಒಂದ್ ಸ್ವಲ್ಪ ತಿರುಗಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಮತ್ತೆ ಕುದಿಯಾಕ್ ಬಿಡೋಣ್ರಿ ಅದನ್ನೀಗ. ಈಗ ಒಂದ್ ಸ್ವಲ್ಪ ಕುದಿಲ್ರಿ ಈಗ ಅದು. ಸ್ನೇಹಿತರೆ ನೋಡ್ರಿ, ಚೆನ್ನಾಗಿ ಕುದ್ದೈತ್ರಿ. ಈಗ ನೋಡ್ರಿ ಒಂದ್ ಪ್ಲೇಟಿಗೆ ಸರ್ವ್ ಮಾಡ್ತೀನಿ ಈಗ, ತಯಾರಾಗೈತ್ರಿ ಈಗ. ಸ್ನೇಹಿತರೆ ನೋಡ್ರಿ, ಈಗ ಘಮ ಘಮ ವಾಸನೆಯ ತೊಗರಿ ಬೇಳೆ ರಸ ಮತ್ತೆ ತಯಾರಾಗೈತಿ ನೋಡಿ ಸ್ನೇಹಿತರೆ. ಈಗ ಅನ್ನದ ಮ್ಯಾಗ ಹಾಕೊಳಕತ್ತೀನಿ ಈಗ. ವಾವ್ ನೋಡ್ರಿ, ಎಟ್ ನೈಸ್ ಸೂಪರ್ ಆಗೈತಿ. ಚಳಿಗಾಲದಾಗ ಸೂಪರ್ ಸ್ನೇಹಿತರೆ ಇದು. ಅನ್ನದ ಜೊತೆ ಆಗ್ಲಿ ಮತ್ತ ಜೋಳ ರೊಟ್ಟಿ ಜೊತೆನು ಯಂತ್ರ ಸೇವನೆ ಮಾಡ್ಬೋದು ಇದನ್ನ. ಸೂಪರ್ ಆಗೈತಿ ನೋಡಿ ಸ್ನೇಹಿತರೆ. ವಾವ್ ಮಸ್ತ್ ಆಗೈತಿ ನೋಡ್ರಿ. ಈಗ ಮೇಲ್ಗಡೆ ಒಂದ್ ಸ್ವಲ್ಪ ತುಪ್ಪ ಹಾಕತ್ ನೋಡ್ರಿ, ಮನೇಲಿ ತಯಾರು ಮಾಡಿದಂತ ತುಪ್ಪ ಇದು, ಅದನ್ನು ಕೂಡ ಹಾಕೋತೀನತ್ತ. ಮತ್ತ ನೋಡ್ರಿ ಅದ್ರ ಜೊತೆ ಉದ್ದಿನ ಹಪ್ಪಳ, ಉದ್ದಿನ ಹಪ್ಪಳ ಇದ್ರ ಬಾರಿ ನೋಡಿ ಸ್ನೇಹಿತರೆ. ಮತ್ತ ಮನೆಯಲ್ಲಿ ತಯಾರು ಮಾಡಿದಂತ ಮೆಂತೆ ಮೆಣಸಿನಕಾಯಿ ನೋಡ್ರಿ, ಎಷ್ಟ್ ನೈಸ್ ಸೂಪರ್ ಐತಿ ಮೆಂತೆ ಮೆಣಸಿನಕಾಯಿ. ಈ ಮೆಂತೆ ಮೆಣಸಿನಕಾಯಿ ರೆಸಿಪಿ ಬೇಕಾದ್ರೆ ನಮ್ಮ ಚಾನಲ್ ಐತಿ ಐತಿ ಸ್ನೇಹಿತರೆ, ಹೋಗಿ ನೋಡ್ಕೊಂಬರ್ರಿ ಚ ಆ ವಿಡಿಯೋ ಕೂಡ ನೋಡಿ ಸ್ನೇಹಿತರೆ. ಬಿಸಿ ಬಿಸಿಯಾದ ರಸಂ ಅನ್ನದ ಜೊತೆ ಸೂಪರ್ ನೋಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ. ಮತ್ತ ಹೆಂಗ್ ಐತಂತ ಒಂದ್ಸಲ ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದಿಗೆ ನಾ ಮತ್ತೆ ಬರ್ತೀನಂತ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.